ಹಾಯ್, ನಾನು ನಿಮ್ಮ ಮನಸ್ಸಿ ಮಾತಾಡ್ತಾ ಇರೋದು. ಸೊ ಎಲ್ಲ ಮದುವೆಲೂ ಇದೊಂಥರ ಟ್ರೆಂಡಿಂಗ್ ಆಗಿತ್ತು. ಸೊ ಹಂಗಾಗ್ಬಿಟ್ಟು ನನ್ನ ಮದುವೆಲೂ ಈ ಥರ ಮಾಡಿದ್ವಿ. ಆ ಎಲ್ಲಿಗೆ ಏನು ಆ ಥರ ಎಲ್ಲ ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿತ್ತು. ಇದು ನಮಗೂ ತುಂಬಾ ಖುಷಿ ಆಯಿತು. ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಒಂದು ರೀಲ್ಸ್ ಕಂಟೆಂಟ್ ಮಾಡಿದರೆ ಎಲ್ಲರಿಗೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಸೊ ಆ ಥರ ನಾವೊಂದು ಕಂಟೆಂಟ್ ಮಾಡಿದ್ವಿ, ಇಷ್ಟ ಆಯಿತು. And welcome back my YouTube channel. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸೊ ಹಂಗಾಗ್ಬಿಟ್ಟು ನನ್ನ ಮದುವೆ ಇರೋದು ಭಾನುವಾರ, ಸೋಮವಾರ. ಬಟ್ ನಾನು ಮೊದ್ಲಿಂಗಿ ಮಾಡಿದ್ದು, ಅರ್ಶಿಣೆ ಮಾಡಿದ್ದು ಮಾತ್ರ ಬುಧವಾರ. ಗುರುವಾರ ಅಮಾಸೆ ಇರೋ ಕಾರಣದಿಂದ ನನಗೆ ಮುಂಚೆನೇ ಎಲ್ಲ ಮೊದ್ಲಿಂಗಿ ಮಾಡಕ್ಕೆ ಬಿಟ್ಟಿದ್ರು. ಬಟ್ ಮನೇಲಿ ಯಾವುದೇ ರೀತಿ ಕೆಲಸ ಮಾಡೋಕೆ ಕೊಟ್ಟಿಲ್ಲ ಗುರು. ಐದು ದಿನ ಫುಲ್ ಹ್ಯಾಪಿ ಆಗಿದೆ. ಒಂದು ಕಸ್ಮರಿಗೆ ಕೂಡ ಮುಟ್ಟಕ್ಕಾಗಲ್ಲ. ಬಟ್ ಒಬ್ಬಳೇ ಮನೇಲಿ ಇರಂಗಿಲ್ಲ. ಹಂಗಾಗಿ ನಮ್ಮ ಅತ್ತೆ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮಮ್ಮ ಅವರೆಲ್ಲ ಸಂತೆ ಮಾಡೋಕೆ ಹೋಗಿದ್ರು. ಮದ್ವೆಲಿ ಬ್ಯುಸಿ ಅಲ್ವಾ, ಶಾಪಿಂಗಿಗೆ ಹೋಗಿದ್ರು. ಹಂಗಾಗಿ ನಮ್ಮ ಅತ್ತೆ ಕರ್ಕೊಂಡು ಹೋಗ್ತಾ ಇದ್ರು. ನಮ್ಮ ಮನೆ ಪಕ್ಕನೇ ಇರೋದು ನಮ್ಮ ಅತ್ತೆಯವ್ರ ಮನೆ ಮತ್ತು ನಮ್ಮ ಚಿಕ್ಕಪ್ಪರ ಮನೆ, ಆಜು ಬಾಜೆ ಇರೋದು ನಮ್ಮ ಮೂವರ ಫ್ಯಾಮಿಲಿನೂ. ನಮ್ಮಮ್ಮ ಅವರೆಲ್ಲ ಸಂತೆ ಮಾಡಕ್ ಹೋಗಿದ್ರು ಅಲ್ವಾ, ಇನ್ನೇನ್ ಮಾಡೋದು, ನಾನು ಪಿಂಕಣ್ಣ ಇಬ್ಬರೇ ಇದ್ದಿದ್ದೆ. ಸೊ ಸಂಜೆ ತನಕ ಹರಟೆ ಹೊಡ್ಕೊಂಡು ಏನೋ ಒಂದು ತಮಾಷೆ ಮಾಡ್ಕೊಂಡು ಇದಾಕ್ಬಿಟ್ಟಿದ್ವಿ. ಊಟ ಗೀಟ ಎಲ್ಲ ಸಂಪ ಕೊಟ್ಟಿದ್ರು, ಎಲ್ಲ ಇದಾಕ್ಬಿಟ್ಟಿದ್ವಿ. ಆ ಸಂಜೆ ಬಂದ್ಬಿಟ್ಟು ನಮ್ಮ ತಂಗಿ ಎಲ್ಲ ಪ್ಯಾಕಿಂಗ್ನ ಮಾಡ್ತಾ ಇದ್ಲು ನನ್ನ ಮದುವೆಲಿ. ನನಗೆ ಯಾವುದೇ ಈವೆಂಟ್ಗೆ ಹೋಗ್ಬೇಕಂದ್ರೂ ಪ್ಯಾಕಿಂಗ್ ಮಾಡ್ಬೇಕಂದ್ರೆ ತುಂಬಾ ಹಿಂಸೆ. ಪ್ಯಾಕಿಂಗ್ ನಾನು ಮಾಡೋದೇ ಇಲ್ಲ ಯಾವಾಗ್ಲೂ. ಇವಳೆ ನಮ್ಮ ತಂಗಿನೇ ನನಗೆ ಮದುವೆಲಾಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಗೆ ಯಾವ್ದಾದ್ರು ಊರಿಗೆ ಹೋಗ್ತಾ ಇದ್ದೀವಿ ಅಂತಂದ್ರೆ ಇವಳನ್ನೇ ಕರ್ಕೊಂಬರೋದು, ಪ್ಯಾಕಿಂಗ್ ಮಾಡಿ ಬಾರಿ ಅಂತ. ಯಾಕಂತಂದರೆ ನಂಗೆ ಪ್ಯಾಕಿಂಗ್ ಎಲ್ಲ ಮಾಡೋಕ್ಕೆ ಬರಲ್ಲ ಆ್ಯಂಡ್ ಹಿಂಸೆ ನನಗೆ. ಸೊ ನನ್ನ ಮದುವೆಲಿ ನಾನು ಫೇಶಿಯಲ್ ಗೀಶಿಯಲ್ ಏನೂ ಮಾಡಿಸಿದ್ದಿಲ್ಲ, ಎಲ್ಲ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಿದ್ದು. ಸೊ ಹಂಗಾಗಿ ನಮ್ಮ ತಮ್ಮನೂ ನನಗೂ ಮಾಡು ಅಂತ ಹೇಳ್ದ. ಅವನಿಗೂ ಚೆನ್ನಾಗಿ ನಾನು ಫೇಶಿಯಲ್ ಮಾಡ್ತಾಯಿದ್ದೆ. ಓನಾಗಿ ನನ್ನ ಹತ್ರ ಫೇಶಿಯಲ್ ಕಿಟ್ ಐದು ಇದ್ದಾವೆ, ಸೊ ಅದರಲ್ಲೇ ಮಾಡ್ಕೊಂಡಿದ್ದು. ನಮ್ಮ ತಮ್ಮ ಇನ್ನು ಫೇಸ್ ಪ್ಯಾಕ್ ಹಾಕ್ಕೊಂಡು ನಮ್ಮ ಅಮ್ಮಂಗೇನು ಫೇಶಿಯಲ್ ಮಾಡ್ತಾ ಇದ್ದ. ನಾನು ಕೂಡ ಈ ಕಡೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಎಲ್ಲ ಮೂವರು ಫೇಶಿಯಲ್ ಮಾಡ್ಕೊಂಡಿದ್ವಿ. ಒಂಥರ ಕ್ಯೂಟ್ ಆಗಿದ್ವಿ. ಆ್ಯಂಡ್ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ನೋಡಿ ನಮ್ಮ ಮನೆ ಹತ್ರ ಯಾವ ಥರ ಎಲ್ಲ ಮಾಡಿದ್ವಿ, ಬ್ಯಾನರ್ ಹಾಕಿದ್ವಿ. ನಮ್ಮ ಮದುವೆಗೆ ಫೋಟೋಶೂಟ್ಗೆ ಹೋಗಿದ್ವಲ್ಲ, ಸೊ ಆ ಬ್ಯಾನರ್ನ ಹೊರಗಡೆ ಹಾಕಿದ್ವಿ. ಸೊ ಮನೇಲಿ ಯಾರೂ ಇಲ್ಲ, ಎಲ್ಲ ಒಳಗಡೆ ಇದ್ದಾರೆ ನೋಡಿ. ಆ ಈಚೆ ಕಡೆ ಬಂದರೆ ಯಾರು ಯಾರು ಇಲ್ಲ, ಒಂದು ನರ್ಪಿಳ್ಳನೂ ಇಲ್ಲ. ಅದು ಯಾವುದೋ ಒಂದು ನಾಯಿ ಮಾತ್ರ ಒಂದೈತೆ. ತುಂಬಾ ಬೇಜಾರಾಗ್ತೈತೆ ಈ ಮನೆ ಬಿಟ್ಟು ಹೋಗೋಕ್ಕೆ, ಆದ್ರೂ ಖುಷಿನೇ. ನೋಡಿ ಆ ನಮ್ಮ ಮನೆ ಈ ಥರ ಇದೆ. ನೈಟ್ ಆಗಿರೋದ್ರಿಂದ ಯಾವುದು ಜಾಸ್ತಿ ಲೈಟೆಲ್ಲ ಹಾಕಿಲ್ಲ, ಸ್ವಲ್ಪ ಲೈಟ್ ಅಷ್ಟೇ ಹಾಕಿರೋದು. ಅದು ತಿರ್ಗಾ ಬೆಳಗ್ಗೆ ಎದ್ಬಿಟ್ಟು ನಾನು ಮೆಹಂದಿ ಶಾಸ್ತ್ರಕ್ಕೆ ರೆಡಿಯಾಗಿದ್ದೆ. ನೋಡಿ, ಇದು ನನ್ನ ಮೆಹಂದಿ ಶಾಸ್ತ್ರದ ಡ್ರೆಸ್ಸು. ನಮ್ಮ ತಮ್ಮನೇ ಆಗಬೇಕು, ಇವನು ಮೆಹಂದಿ ಎಲ್ಲ ಕಲ್ತವನೆ. ಸೊ ಮದುವೆಗೆಲ್ಲ ಮೆಹಂದಿನೂ ಹಾಕೋಕೆ ಹೋಗ್ತಾನೆ. ನಾ ತುಂಬಾ ಚೆನ್ನಾಗಿ ಮೆಹಂದಿನ ಹಾಕಿದ್ದೆ. ನೋಡಿ, ಯಾವುದಾದ್ರೂ ಈವೆಂಟ್ಗೆ ಬೇಕು ಅಂತಂದರೆ ಬುಕ್ಕಿಂಗ್ ಮಾಡ್ಕೋತೀನಿ ಅಂತಂದರೆ ಇವನ್ನ ಕಾಂಟ್ಯಾಕ್ಟ್ ನಂಬರ್ನ ಬೇಕಾದ್ರೆ ಕಳಿಸಿ ಅಂತ ಇದ್ದರೆ ನಾನು ಕಳಿಸ್ಕೊಡ್ತೀನಿ. ತುಂಬಾ ಚೆನ್ನಾಗಿ ಮೆಹಂದಿ ಹಾಕಿದ್ದ. ನಾಲ್ಕೈದು ದಿನ ಇತ್ತಲ್ಲ, ಹಂಗಾಗ್ಬಿಟ್ಟು ನಾನು ಇವತ್ತೇ ಹಾಕಿಸ್ಕೊಂಡಿದ್ದು. ಶನಿವಾರ ನೈ ಮಧ್ಯಾಹ್ನ ಹಾಕಿಸ್ಕೊಂಡಿದ್ದು ಮೆಹಂದಿ. ನಾವು ಭಾನುವಾರ ಬೆಳಗ್ಗೆ ಹೋಗಿದ್ದು ಕೋಲಾರಕ್ಕೆ, ಹಂಗಾಗಿ ಮೆಹಂದಿನ ಇವತ್ತೇ ಹಾಕಿಸ್ಕೊತಾ ಇದ್ದೀನಿ ಶನಿವಾರ. ಆ್ಯಂಡ್ ಹಿಂದ್ಗಡೆ ಮತ್ತು ಕಾಲಿಗೆ ನಮ್ಮ ತಂಗಿ ತನುನೇ ಹಾಕಿದ್ದು ಮೆಹಂದಿನ, ಅವಳು ಕೂಡ ಚೆನ್ನಾಗಿ ಹಾಕಿದ್ದು. ಹಾಗೆ ಗಾರ್ನಿಯರ್ ಫೇಸ್ ಪ್ಯಾಕ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈ ಥರ ಕಲರ್ ತುಂಬಾ ಚೆನ್ನಾಗಿ ಬಂದರೆ ಗಂಡ ಪ್ರೀತಿಸ್ತಾನೆ ಅಂತ ಅಂತಾರೆ. ಹಂಗಾಗ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಹಸ್ಬೆಂಡ್ ನನ್ನನ್ನು ತುಂಬಾ ಪ್ರೀತಿ ಮಾಡ್ತಾರೆ ಅಂತ ಅದ್ರಲ್ಲಿ ಗೊತ್ತಾಯಿತು. ಆ್ಯಂಡ್ ಮದ್ವೆಗೆ ಹೋಗ್ಬೇಕಾದ್ರೆ ಫುಲ್ ಬೇಜಾರಾಗಿರ್ತಾನೆ, ಬೋರ್ ಆಗುತ್ತೆ ಅಲ್ವಾ. ಅವ್ರಿಗೆ ತಿನ್ನೋಕ್ಕೆ ನಾವು ಕಾರಚ್ಚಿ ಮಂಡಕ್ಕಿನ ಮಾಡ್ಕೊಂಡು ಹೋಗಿದ್ವಿ. ಆ ಕಾರಲ್ಲೆಲ್ಲ ಕುತ್ಕೊಂಡು ಚೆನ್ನಾಗಿ ಬಜಾಯಿಸ್ತಾ ಇದ್ರು. ಆ ಈ ಕಡೆ ನಾನು ವೆಡ್ಡಿಂಗ್ ಕಾರ್ಡ್ದು ವೀಡಿಯೋನ ಮಾಡ ಮಾಡ್ಕೊಳಕ್ಕೆ ಟೈಮ್ ಆಗಿದ್ದಿಲ್ಲ, ಹಂಗಾಗಿ ನಾನು ಅವತ್ತೇನೆ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿತ್ತು. ಬಟ್ ಇನ್ನೊಂದೇನಪ್ಪ ಅಂತಂದರೆ ಈ ವೆಡ್ಡಿಂಗ್ ಕಾರ್ಡ್ಸ್ದ ನಾನು ರೀಲ್ಸಲ್ಲಿ ಅಪ್ಲೋಡೇ ಮಾಡಿಲ್ಲ, ಓ ಬೇಜಾರಾಗೋಯ್ತು. ಸೊ ಶನಿವಾರ ನೈಟ್ ಎಲ್ಲರೂ ಮನೆಗೆ ಬಂದಾಕ್ಬಿಟ್ಟಿದ್ರು ಆಲ್ರೆಡಿ. ಸೊ ಇನ್ನೊಂದ್ಸತಿ ಕ್ಯಾಪ್ಚರ್ ಮಾಡೋಣ ಅಂತ ಲೈಟೆಲ್ಲ ಆನ್ ಮಾಡಿ ಇಟ್ಕೊಂಡು ಇಟ್ಟಿದ್ರು. ಸೊ ಹಂಗಾಗ್ಬಿಟ್ಟು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಮ್ಮ ಮನೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿರೋದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲರೂ ಔಟ್ ಸೈಡ್ ಕುತ್ಕೊಂಡ್ಬಿಟ್ಟಿದ್ರು ಅರಟೆ ಹೊಡ್ಕೊತ. ನಾಳೆ ಏನೇನು ಪ್ರಿಪ್ರೇಷನ್ ಮಾಡಬೇಕು, ಆ ನೀರಿನ ಬಾಟ್ಲಿ ಆಗಿರ್ಬೋದು, ಅದು ನೀರಿನ ಕ್ಯಾನು, ಏನೇನು ತೊಗೊಂಡೋಗ್ಬೇಕು, ಏನೇನು ಮಾಡಬೇಕು, ಯಾರ್ಯಾರನ್ನ ಕರ್ಕೊಂಡು ಹೋಗಬೇಕು, ಯಾವುದ್ರಲ್ಲಿ ಹೋಗಬೇಕು, ಎಲ್ಲ ಇವಾಗೆಲ್ಲ ಪ್ಲ್ಯಾನಿಂಗ್ ಆಗ್ತಾ ಇತ್ತು. ಸೊ ಎಲ್ಲ ಡಿಸ್ಕಷನ್ ಮಾಡಿ ಆದಮೇಲೆ ಇವಾಗ ನಾನು ಬೆಳಗ್ಗೆ ಮಾರ್ನಿಂಗು ನಾನೇ ಸೆಲ್ಫ್ ಮೇಕಪ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಮೇಕಪ್ ಮಾಡಿಕೊಂಡೆ. ಸೊ ಸ್ಯಾರಿನ ನಮ್ಮ ಅತ್ತಿಗೆನೇ ಉಡಿಸಿದ್ದು. ನಾನು ಈ ಥರ ರೆಡಿಯಾಗಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಲ್ವಾ. ಬೆಳಗ್ಗೆ ಎಲ್ಲರಿಗೂ ಊಟಕ್ಕೆ ನಾವು ಪಲಾವು, ಮೊಸರು ಬಜ್ಜಿ ಮತ್ತು ಬೋಂಡ ಮಾಡಿದ್ವಿ. ಇಲ್ಲ ಇಲ್ಲೆಲ್ಲ ಊಟ ಗೀಟ ಮುಗಿಸ್ಕೊಂಡು ಇನ್ನು ದೇವಸ್ಥಾನಕ್ಕೆ ಹೋಗಬೇಕು ಅಲ್ವಾ. ಸೊ ಅದಕ್ಕಿಂತ ಮುಂಚೆ ಮನೆಯಲ್ಲಿ ನಮಗೆ ಉಡಕ್ಕಿ ಅಂತ ಹಾಕ್ತಾರೆ, ತವ್ರ ಮನೆ ಉಡಕ್ಕಿ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ಸೊ ನೋಡಿ ಯಾವ ಥರ ಎಲ್ಲ ಉಡಕ್ಕಿ ಹಾಕ್ತಾರೆ ಅಂತ. ಎಷ್ಟು
ಬಳೆ ಬಿಟ್ಟೆ.
ಅವ್ರ ಮನೆಯಿಂದ ಹೋಗ್ಬೇಕಾದ್ರೆ ನಗ್ನಕ್ಕಂತ ಹೋಗ್ಬೇಕಂತಂದ್ರೆ, ಯಾಕಂದರೆ ಗಂಡನ ಮನೇಲಿ ಅಳೋದು ಇದ್ದಿದ್ದೆ. ಸೊ ನನಗೆ ಅಳು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ನನ್ನ ವಯಸ್ಸಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಈ ಸಾಂಗ್ನ. ಹಾಸಿಗೆ ಮಿತಿ ಇಲ್ಲ, ಅಕ್ಕರೆಗರಿವಿಲ್ಲ, ಗಂಧಕ್ಕೆ ಮರವೇ ಸ್ಥಿರವಲ್ಲ, ಎನ್ನಿಗೆ ಅಮ್ಮನ ಮಡಿಲೆ ಕೊನೆಗಲ್ಲ, ತೆಂಗು ತನಗಲ್ಲ, ಬಾಳೆಯ ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ. ತಾಳಿ ಕಂಡ ನಾರೀನು ತವರ ಮನೆಗಾಕು ಬೆನ್ನು ತಾವರೆವು ಶಿವ ಅವನಿಗೆ. ಅಕ್ಕನೇನು ತಂಗಿಯೇನು ಮುದ್ದಿನ ಮಗಳಾದರೇನು ಹೆಣ್ಣು ಪರರ ಹೊಸಿಲಿಗೆ. ಹೋ ಗಂಗೆ ಬರುವೆನು, ಹೋ ತುಂಗೆ ಬರುವೆನು, ಮರಿಬ್ಯಾಡಿರಿ ಮಗುವನು. ಕಾಲಕ್ಕೆ ಹೂ ಇಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರವಲ್ಲ, ಹೆಣ್ಣಿಗೆ ತಾಯಿಯ ಮನೆಯು ಸ್ಥಿರವಲ್ಲ. ಸೊ ನನ್ನ ಸ ನನ್ನ ವಾಯ್ಸಲ್ಲಿ ಹೇಳ್ದೆ, ತುಂಬಾ ಬೇಜಾರಾಗ್ತೈತೆ ಈ ವಾಯ್ಸ್ ಸಾಂಗ್ ಹೇಳಿ. ಸೊ ಎನಫ್. ಅಲ್ಲಿಂದ ನಾನು ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಉಡಕ್ಕೆಲ್ಲ ಹಾಕಿಸ್ಕೊಂಡು ಆ ದೇವಸ್ಥಾನದಲ್ಲೂ ಇವಾಗ ಪೂಜೆ ಮಾಡಿ ನಾವು ಸೀದಾ ಹೋಗೋದೇ ಕಾರ್ ಹತ್ರ. ಕಾರ್ನ ಹತ್ಕೊಂಡು ಇನ್ನೂ ಹೊರಡ್ಬೇಕು ಕೋಲಾರಕ್ಕೆ. ಸೊ ಅದಕ್ಕೆ ಫಸ್ಟು ನಾವು ಪ್ರಿಪ್ರೇಷನ್ ಮಾಡ್ಕೊತಾ ಇರೋದೇ ಪೂಜೆ ಮಾಡಿ. ಇದು ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ. ಆ ಊರ ಮುಂದೆ ಯಾವುದೇ ಒಂದು ಫಂಕ್ಷನ್ ಆದರೂ ನಾವು ಫಸ್ಟು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಕೊಂಡೇ ಹೋಗಬೇಕು ಅಂತ ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಪೂಜೆ ಮಾಡಿ ದೊಡ್ಡ ನಮಸ್ಕಾರ ಹೇಳಿ ಇನ್ನು ಹೊರಡ್ತಾ ಇದ್ವಿ. ತುಂಬಾ ಬೇಜಾರಾಗ್ತಾ ಐತೆ ನೋಡಿ. ನಮ್ಮ ಅಕ್ಕನ ಮಗ ಕೋಲಾರ ಕೋಲಾರ ಅಂತ ಹೇಳ್ತಾವನೆ.
ಕೋಲಾರ ಕೋಲಾರನು.
ಏನಾದರೂ ಅಂಗಡಿಲಿದ್ರೆ ಸಾಕು ಚಿಲ್ಲರಿ ಪಟಾರಿ ಎಲ್ಲ ಬಂದ್ಬಿಟ್ಟು ನಿಂತ್ಕೊಂಡ್ಬಿಡೋರು. ಪಾಪ ಮಿಸ್ ಮಾಡ್ಕೊಂತೀನಿ ಅವ್ರನ್ನೆಲ್ಲ.
ಗ್ಯಾಂಗಿಗೆ ಏ ಅದನ್ನ ಸ್ಕೋಪ್ ಮಾಡು, ಝೂಮ್ ಮಾಡು. ಅನಿತಾ ಬಾಯ್ ಮಾಡಿ ನಿನ್ ಗ್ಯಾಂಗಿಗೆ.
ಎಲ್ಲ ದೇವ್ರಿಗೂ ಪೂಜೆ ಮಾಡ್ಕೊಂಡು, ಇದು ಕರ್ಗಲ್ ಅಂತ ಕರೀತಾರೆ, ಆ ಕರ್ಗಲ್ಗೂ ಪೂಜೆ ಮಾಡ್ಕೊಂಡು ಕಾಯೆಲ್ಲ ಇಳದೆಕ್ಸಿ ಹೊಡೆದು ಇನ್ನು ಹೊರಡ್ಬೇಕು ಕಾರಲ್ಲಿ. ಪಾಪ ನಮ್ಮ ಅತ್ತೆ ಅಳ್ತಾ ಐತೆ, ಎಲ್ಲರೂ ಕೂಡ ಅಳ್ತಾ ಇದ್ದಾರೆ. ನಮ್ಮ ಕಾವ್ಯ ನಮ್ಮ ಅತ್ತಿಗೆ ಬರೋಕ್ಕೆ ತುಂಬ ಅಂದರೆ ತುಂಬಾ ಆಸೆ ಮದುವೆಗೆ. ನನಗೆ ಕಳ್ಸೋಕ್ಕೂ ಕೂಡ ಅಷ್ಟೇ ಬೇಜಾರು ಮಾಡ್ಕೊತಾ ಇದ್ದಾಳೆ. ಹೀಗೆ ಬಾಯ್ ಮಾಡ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಅಳು ಬರ್ತಾ ಇತ್ತು ಆ ಟೈಮ್ನಲ್ಲಿ. ಈ ಕ್ಷಣನ ಈಗಲೂ ಕೂಡ ನೆನೆಸ್ಕೊಂಡ್ರೆ ಕಣ್ಣಂಚಲ್ಲಿ ಒಂದು ಕ್ಷಣ ನೀರು ಬಂದ್ಬಿಡುತ್ತೆ. ಎಲ್ಲರ ಮುಖದಲ್ಲೂ ಬೇಜಾರೇ ಇತ್ತು. ಸೊ ಅಲ್ಲಿಂದ ಬಂದ ತಕ್ಷಣ ನಾವು ಶಿರಾಕ್ಕೆ ಬಂದ್ವಿ. ಶಿರಾದಲ್ಲಿ ಹೋಟೆಲ್ಗೆ ಹೋಗಿ ಊಟ ಗೀಟ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಕೋಲಾರಕ್ಕೆ ನಾವು ಹೋಗಿದ್ದು. ಡಾಬಾಸ್ಪೇಟೆ ಮೇಲೆ ಹೋದ್ವಿ, ಹತ್ರ ಆಗುತ್ತೆ ಅಂತ. ಬಂದ ತಕ್ಷಣ ಕ್ಯಾಮ್ರಾ ಬಂದು ಬಂದ್ಬಿಟ್ಟು ನಿಂತ್ಕೊಂಡು ಡ್ರೋನ್ ಕ್ಯಾಮ್ರಾ ಎಲ್ಲ ಬಿಟ್ಟು ಕ್ಯಾಪ್ಚರ್ ಮಾಡ್ತಾಯಿದ್ರು. ಖುಷಿ ಆಗ್ತಾಯಿತ್ತು. ಪಾಪ ನನ್ನ ಮೈದು ಇದಾನಲ್ಲ ಶಂಕರು, ಮತ್ತು ನಮ್ಮ ತಮ್ಮ, ಮತ್ತು ನಮ್ಮ ಮಾವ ಅಂಡ್ ಅಪ್ಪಾಜಿ ಮಾವನೇ. ಸೊ ಅವರೆಲ್ಲ ಬಂದು ಅಲ್ಲಿ ನಿಂತ್ಕೊಂಡು ಬನ್ನಿ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಕರಿತಾ ಇದ್ದಾನೆ. ನೋಡಿ ಇವನು ನನ್ನ ಮೈದ. ನನಗೆ ಅವ್ನು ನೋಡಿ ತುಂಬಾ ಫೀಲ್ ಆಗ್ತಾ ಇತ್ತು, ನಗು ಬರ್ತಾ ಇತ್ತು, ತುಂಬ ನಗ್ತಾ ಇದ್ವಿ ನಾವು. ಅವ್ನು ಓಡೋಗ್ತಾ ಇದ್ನಲ್ಲ ನಮಗೋಸ್ಕರ. ಹಂಗಾಗಿ ಎಷ್ಟು ಪೇಷನ್ಸ್ ಬಿಟ್ಟು ನನ್ನ ಮದುವೆಗೋಸ್ಕರ ಎಷ್ಟು ನಿಂತು ಹೋರಾಡಿದರು ಗೊತ್ತಾ? ಆ್ಯಂಡ್ ಎಲ್ಲರೂ ಕೂಡ ಸಿಂಪಲಾಗಿ ದೇವಸ್ಥಾನದಲ್ಲಿ ಮಾಡಬೇಕು ಅಂತಲೇ ಇದ್ದಿದ್ದು. ಆ್ಯಂಡ್ ನಮ್ಮ ಮೈದ ಇದನ್ನೆಲ್ಲ ಶಂಕರು ಮತ್ತು ನಾಗು ಅವರಿಬ್ಬರೇ ನಮ್ಮ ಮದುವೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನಮ್ಮ ಅಣ್ಣಂದು ನಮ್ಮ ಅತ್ತಿಗೆದು ನಾವು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಚೌಟ್ರಿಲಿ ಮಾಡ್ತಾ ಇದ್ದಾರೆ ಮದುವೆನ. ಅತ್ತಿಗೆಗೂ ಮತ್ತು ಅಣ್ಣಗೂ ಈ ಥರ ತ್ಯಾಗ ಮಾಡೋ ತಮ್ಮರು ಇರ್ತಾರಲ್ವ, ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ. ಆ ಥರ ಮೈದ್ನರು ಈ ಥರ ಅತ್ತೆ ಮಾವ ಗಂಡನ ಪಡೆಯೋಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೆ. ಆ ಬಂದ ತಕ್ಷಣ ಒಂದು ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಹಾರನ ಬದಲಾಯಿಸ್ಕೋಬೇಕು, ಚಿಕ್ಕ ಹಾರ ತೊಗೊಂಬಂದಿದ್ರು, ಸೊ ಬದಲಾಯಿಸ್ಕೋಬೇಕು. ನನಗೆ ಫುಲ್ ನಾಚಿಕೆ ಅಂದರೆ ನಾಚಿಕೆ, ಯಾಕೋ ಗೊತ್ತಿಲ್ಲ, ತುಂಬಾ ಖುಷಿ ಆಗ್ತಾಯಿತ್ತು. ವೀಡಿಯೋ ಬೇರೆ ಮಾಡ್ತಾಯಿದ್ರಲ್ಲ ಇವ್ರು, ನಮ್ಮ ಯಜಮಾನ್ರು ಫುಲ್ ಟೆನ್ಷನು, ಯಾಕಂದರೆ ತುಂಬ ಅಂದರೆ ತುಂಬ ಜನ ಬಂದಿದ್ದರು, ಎಲ್ಲರೂ ನಿಭಾಯಿಸ್ಬೇಕು ಅಂತಂದರೆ ತುಂಬಾ ಕಷ್ಟ ಅಲ್ವಾ. ಅದರಲ್ಲೂ ಹೆಣ್ಣಿನ ಮನೆಯವ್ರಿಗೆ ಅಷ್ಟು ಇದು ಇರಲ್ಲ ಕಷ್ಟಗಳು, ಏನಕ್ಕೆ ಅಂತಂದರೆ ಸುಮ್ಮನೆ ಬಂದುಬಿಟ್ಟಿದ್ದೀವಿ ನಾವು ಚೌಟ್ರಿಗೆ. ಬಟ್ ಅಷ್ಟು ಜನನ ಮೇಂಟೈನ್ ಮಾಡಬೇಕು, ಎಲ್ಲರೂ ಕಷ್ಟ ಸುಖ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತಂದರೆ ಗಂಡನ ಮ ಗಂಡನ ಕಡೆಯವ್ರಿಗೆ ಮಾತ್ರ ಸಾಧ್ಯ. ಸೊ ಹಂಗಾಗಿ ಸ್ವಲ್ಪ ಟೆನ್ಷನ್ ಇತ್ತು ಅವ್ರಿಗೆ, ಎಲ್ಲರನ್ನೂ ಬಂದನೆಲ್ಲ ಹೇಗೆ ನಿಭಾಯಿಸೋದಪ್ಪ ಅಂತ. ದೊಡ್ಡ ದೊಡ್ಡವರೆಲ್ಲ ಇರ್ತಾರೆ, ಅವ್ರ ಕೈಯೆಲ್ಲ ಏನು ಮಾಡೋಕ್ಕಾಗಿಲ್ಲ ನಿಜವಾಗ್ಲೂ. ಇವರೆಲ್ಲ ಈ ಥರ ನಮಗೆ ಮಾಡಿದ್ದಾರೆ ಅಂತಂದರೆ ತುಂಬ ಅಂದರೆ ತುಂಬಾ ಖುಷಿ ವಿಚಾರ. ಅಷ್ಟು ಜನ ಬಂದಿದ್ರು ಅಲ್ವಾ, ಅಷ್ಟು ಜನ ಅವ್ರ ಬಾಯಲ್ಲೂ ಕೂಡ ಎಲ್ಲರ ಬಾಯಲ್ಲೂ ಒಂದೇ ಮಾತು, ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರೆ, ಎಷ್ಟು ಚೆನ್ನಾಗಿ ಮದುವೆ ಮಾಡಿಕೊಟ್ಟಿದ್ದೀರಾ, ನಿಮ್ಮ ಊಟ ಆಗಿರ್ಬೋದು, ನೀವು ಬಂದು ನೀವು ಕೊಟ್ಟಿರೋ ತಾಂಬೂಲ ಆಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳಿದರೆ. ಚೌಟ್ರಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಸಮುದಾಯ ಭವನ ಅಂತ ಹೇಳ್ತಾರಲ್ಲ, ಸೊ ಅದರಲ್ಲೇ ಮಾಡಿದ್ದು ನಾವು ಮದುವೆನ. ನೋಡಿ ಇದು ಬ್ಯಾನರ್ ಹಾಕಿದ್ರು ಹೊರಗಡೆ, ತುಂಬಾ ಚೆನ್ನಾಗಿತ್ತು ಚೌಟ್ರಿ. ನನಗೇನೋ ಚಿಕ್ಕದು ಅಂತ ಅನಿಸಿಲ್ಲ, ಯಾಕಂದರೆ ತುಂಬಾ ಚೆನ್ನಾಗಿತ್ತು, ದೊಡ್ಡದು ಅಂತ ನೆನೆಸಿದ್ದು. ನಮ್ಮ ಎಬಿಲಿಟಿ ತಕ್ಕಂತೆ ನಾವು ಮಾಡ್ಕೋಬೇಕು ಅಲ್ವಾ, ಸುಮ್ಮನೆ ಕ ಎಲ್ಲರಿಗೂ ಶೋ ಅಪ್ ಮಾಡೋಕೆ ಹೋದರೆ ನಮ್ಮದೇ ಪ್ಯಾಚಪ್ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ನಮ್ಮ ಎಬಿಲಿಟಿ ಎಷ್ಟಿರುತ್ತೋ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು. ಆ್ಯಂಡ್ ನಾವು ಇವ್ ಬೆಳಗ್ಗೆ ಬಿಟ್ಟಿದ್ದು ಬರೋ ಅಷ್ಟರೊಳಗಡೆ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಏಳು ಗಂಟೆಗೆ ರಿಸೆಪ್ಷನ್ನ ಅನೌನ್ಸ್ಮೆಂಟ್ ಮಾಡಿದ್ದು, ಹಂಗಾಗಿ ಬೇಗನೆ ರೆಡಿ ಆಗಬೇಕು. ನಾನು ಮೇಕಪ್ನವರು ನಮ್ಮ ಸೃಷ್ಟಿ ಅವ್ರನ್ನೇ ಮಾಡ್ಕೊಳೋಣ ಅಂತ ಇದ್ದಿದ್ದು, ಏನಕ್ಕೆ ಅಂತಂದರೆ ಅವಳಿಗೂ ಮೇಕಪ್ ಮಾಡ್ಕೊಳಕ್ಕಾಗೋಲ್ಲ, ಇನ್ನು ಬೇರೆಯವ್ರಿಗೂ ಮಾಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ನಾನು ಪರ್ಟಿಕ್ಯುಲರಾಗಿ ನಮ್ಮ ದಾವಣಗೆರೆಯಲ್ಲಿ ತುಂಬಾ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ ಆ ಮಾಲಾ ಅಕ್ಕ ಅವರು. ನಮ್ಮ ಸಿಸ್ಟರ್ ಮದುವೆನ ಇವರೇನೆ ಮಾಡಿದ್ದು, ತನು ಅವ್ರ ಮದುವೆನ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮದುವೆಲಿ ಮಾಡಿ ತುಂಬ ಅಂದರೆ ತುಂಬಾ ನನ್ನ ಮದುವೆ ವೀಡಿಯೋಸ್ ನಿಮಗೆ ಗೊತ್ತಲ್ಲ ಎಷ್ಟು ವೈರಲ್ ಆಗೋಗ್ಬಿಟ್ಟಿತ್ತು ಅಂತ. ಸೊ ಇವ್ರು ಮೇಕಪ್ ಮಾಡಿದ್ದು ನನಗೆ ತುಂಬಾ ಇಷ್ಟ ಆಯಿತು. ಕಾಂಟ್ಯಾಕ್ಟ್ ನಂಬರ್ ಬೇಕು ನಿಮಗೂ ಅಂತಂದರೆ ಕೇಳಿ ನಾನು ಕಳಿಸ್ಕೊಡ್ತೀನಿ.
ಹೇಗಿತ್ತು ಮೇಕಪ್?
ಮೇಕಪ್ ಸೆಟಲ್ ಆಗಿದ್ರೆ ಅದೇ ಒಂಥರ ಗೊಂಬೆ ಥರ ಕಾಣಬೇಕು.
ನಮಗೆ ನಾಲ್ಕೈದು ಫೋಟೋನೂ ತೆಗಿಯಕ್ಕೆ ಬಿಟ್ಟಿಲ್ಲ ಗುರು, ಹಂಗೆ ಹೇಳ್ಕೊಂಡು ಹೋಗ್ಬಿಟ್ರು. ಯಾಕಂದ್ರೆ ರಿಸೆಪ್ಷನಿಗೆ ಟೈಮ್ ಆಗೋಗ್ಬಿಟ್ಟಿತ್ತೆ. ತುಂಬ ಅಂದರೆ ತುಂಬಾ ಜನ ಆಲ್ರೆಡಿ ಬಂದು ನಿಂತ್ಕೊಂಡ್ಬಿಟ್ಟಿದ್ರು. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಪ್ರಿಟಿ ಪ್ರಿಟಿಯಾಗಿ ಕಾಣ್ತಾ ಇದ್ದೀನಿ ಅಲ್ವಾ. ಸೊ ಈ ಥರ ರೆಡಿ ಮಾಡಿದ್ದು ಮಾಲಾ ಮೇಕಪ್ ಅವರೇ. ಬೇಕು ಅಂತಂದರೆ ಕಾಂಟ್ಯಾಕ್ಟ್ ನಂಬರ್ನ ಬೇಕಾದರೆ ನಾನು ಶೋ ಅಪ್ ಮಾಡ್ತೀನಿ. ಬಟ್ ಇಲ್ಲಿ ಶೋ ಅಪ್ ಮಾಡಲ್ಲ, ಕೇಳಿದವ್ರಿಗೆ ಮಾತ್ರನೇ ಶೋ ಅಪ್ ಮಾಡೋದು. ನೋಡಿ ಎಷ್ಟು ಕ್ರೌಡ್ ಇದೆ, ಎಷ್ಟು ಜನ ನಿಂತಿದೆ ಅದರೊಳಗಡೆ. ನನಗೆ ಸಿಕ್ಕಾಪಟ್ಟೆ ಹಿಂಸೆ ಆಗೋಯ್ತು ಗುರು, ಗಾಳಿನೇ ಆಡ್ತಿಲ್ಲ ಅಷ್ಟು ಜನ. ಮೂರು ಸಾವಿರ ಜನ ಅಂತಂದರೆ ಕೇಳಬೇಕಾ ಗುರು? ನಾನು ಯಾರ ಮದುವೆಲೇ ನೋಡಿಲ್ಲಮ್ಮ ಇಷ್ಟೊಂದು ಜನನ. ನನ್ನ ಮದುವೆಲಿ ನಾನು ಫಸ್ಟ್ ಟೈಮ್ ನೋಡಿದ್ದು. ಬಂದವ್ರಿಗೆಲ್ಲ welcome drink ಕೂಡ ಅವೇ ಪ್ರೊವೈಡ್ ಮಾಡಿದ್ವಿ ನಾವು. ನೋಡಿ ಯಾರೋ ಹಿಂಗಂದು ಹೋಗ್ತಾರೆ. ಅಂಡ್ ಇಲ್ಲಿ ಸೆಲ್ಫಿ ಸ್ಟಿಕ್ ಕೂಡ ಪ್ರೊವೈಡ್ ಮಾಡಿದ್ವಿ, ಅದು ರಿಂಗ್ ಲೈಟ್ ಅಂತ. ಸುಮ್ಮನೆ ರನ್ ಆಗುತ್ತೆ, ತುಂಬ ಚೆನ್ನಾಗಿತ್ತು. ಅದು ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡಿ ನಾನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಪ್ರೀ ವೆಡ್ಡಿಂಗ್ ಶೂಟ್ದು ವೀಡಿಯೋನ ಶೋ ಮಾಡಿದ್ದಾರೆ, ಎಲ್ಲರೂ ಕೂಡ ಅದನ್ನು ನೋಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಈ ಥರನೂ ನನ್ನ ಮದುವೆ ಆಗುತ್ತಾ ಅಂತ ಕನ್ಸಲ್ಲಿ ಕೂಡ ಈ ಥರ ನಾನು ಅಂದ್ಕೊಂಡಿದ್ದಿಲ್ಲ. ಇನ್ನು ನೋಡಿ ಮದುವೆ ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ ಸ್ಟಾರ್ಟ್ ಆಗಿ, ಇವಾಗ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಆಗಿದೆ, ಎರಡು ಅವರ್ ಆಗಿದೆ ಆಲ್ರೆಡಿ ಸ್ಟಾರ್ಟ್ ಆಗಿ. ಇನ್ನು ಜನ ಮೇಲ್ ಜನ, ಜನ ಮೇಲ್ ಜನ ಬರ್ತವ್ರು. ಎಷ್ಟು ಜನ ಬಂದರು ಅಂತ ನನಗೆ ನಂಬಕ್ಕಾಗಲಿಲ್ಲ. ಊಟದ ಪಂಕ್ತಿ ಮಾತ್ರ ಖಾಲಿನೇ ಆಗ್ತಾ ಇಲ್ಲ ಗುರು, ಖಾಲಿನೇ ಆಗ್ತಿಲ್ಲ. ಸುಮ್ಮನೆ ಜನ ಬರ್ತಾನೆ ಅವರೇ ಬರ್ತಾನೆ ಅವರೇ. ಇಲ್ಲಿ ನೋಡಿ ಊಟಕ್ಕೆ ಜಾಗ ಹಿಡ್ಕೊ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ಬೇಕಂದ್ರೆ ಬುಕ್ಕಿಂಗ್ ಮಾಡ್ಕೊತವ್ರೆ ಜಾಗನ. ಅಷ್ಟು ಇದಾಗೋಗ್ಬಿಟ್ಟೈತೆ ಇಲ್ಲಿ ಜಾಗಕ್ಕೆ ಹೊಡೆದಾಡ್ತವ್ರೆ, ನಂಗೆ ಬೇಕು ನಂಗೆ ಬೇಕು ಸೀಟು ಅಂತ. ಸೊ ಊಟ ಮಾತ್ರ ಅಲ್ಟಿಮೇಟ್ ಆಗಿತ್ತು ಅಂತ ಎಲ್ಲರ ಬಾಯಲ್ಲೂ ಇದೇ ನ್ಯೂಸ್. ಬಟ್ ನಾನು ಮಾತ್ರ ಊಟ ಮಾಡಲಿಲ್ಲ ಗುರು, ಯಾಕಂದ್ರೆ ನನ್ನ ಮದುವೆಲಿ ನಾನೇನೆ ಸರಿಯಾಗಿ ಊಟ ಮಾಡೋಕ್ಕೆ ಆಗಲಿಲ್ಲ. ಅಲ್ಲೇ ನಾವು ಫಂಕ್ಷನ್ ಮುಗಿಸ್ಕೊಂಡು ಊಟ ಟೈಮ್ ನಮ್ಗೆ ಎಷ್ಟು ಗೊತ್ತಾ, ಒಂದು ಗಂಟೆ, ಮಧ್ಯರಾತ್ರಿ ಒಂದು ಗಂಟೆ. ಸೊ ಆ ಟೈಮಲ್ಲಿ ನನಗೆ ಊಟ ಸೇರಲೇ ಇಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಸ್ವಲ್ಪ ಅನ್ನ ಸಾಂಬಾರು ಅಷ್ಟೇ ತಿಂದಿದ್ದು, ಊಟ ಸೇರಲೂ ಇಲ್ಲ. ಬಟ್ ಊಟ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಮುದ್ದೆ ಕೂಡ ಮಾಡಿಸಿದ್ವಿ ಗೊತ್ತಾ ನಾವು, ಮುದ್ದೆ ಅವರೆಕಾಳು ಸಾಂಬಾರು, ವಾ ವಾ ವಾ. ನಮ್ಮ ಕಡೆ ಈ ಥರ ಎಲ್ಲ ಮಾಡಲ್ಲ ಗುರು, ಮುದ್ದೆ ಮತ್ತು ಇಸ್ಕಳೆ ಇಸ್ಗ ಅವರೆಕಾಳು ಸಾಂಬಾರು ಅಂತ ಮಾಡಿದ್ದಾರೆ. ಇಲ್ಲಿ ಕೋಲಾರದಲ್ಲಿ ಫೇಮಸ್ ಅಂತೆ ಅದು. ಬಟ್ ನಮ್ಮ ಕಡೆ ಎಲ್ಲ ಇಲ್ಲಿ ಮಾ ಈ ಥರ ಮಾಡಲ್ಲ ದಾವಣಗೆರೆಯಲ್ಲಿ, ಬಟ್ ಇಲ್ಲಿ ಫೇಮಸ್ ಅಂತೆ. ತುಂಬಾ ಖುಷಿ ಆಯಿತು. ಎಲ್ಲರ ಬಾಯಲ್ಲೂ ನಮ್ಮ ಮದುವೆ ಸುದ್ದಿನೇ ಸುದ್ದಿ. ತುಂಬ ಚೆನ್ನಾಗಿ ಅಡುಗೆ ಇತ್ತು, ತುಂಬ ಚೆನ್ನಾಗಿ ಮದುವೆ ಮಾಡಿದ್ರು, ವಾ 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 ಅಂತ. ಸೊ ಆ ತರಹ ಬಾಯಲ್ಲಿ ಕೇಳೋಕ್ಕೆ ಒಂದು ಖುಷಿ ಅಲ್ವಾ ನಮಗೂ. ಅದು ತುಂಬಾ ಸ್ಯಾಕ್ರಿಫೈಸ್ ಮಾಡ್ಕೋತೀವಿ, ಈ ಥರನೂ ನಾವು ಫೇಮಸ್ ಆಗೋಗ್ಬಿಟ್ವಿ ಅಂತ. ಕೋಲಾರದಲ್ಲಿ ನಮ್ಮ ಥರ ಮದುವೆ ಮಾಡಿದವ್ರು ಯಾರಿಲ್ಲ ಗುರು. ಯಾಕಂತಂದರೆ ನಮ್ಮ ಕಪಲ್ಸೇ ಅಲ್ವಾ, ಕ್ಯೂಟ್ ಕಪಲ್ಸು. ನಮ್ಮ ಕಪಲ್ಸ್ ಥರ ಯಾರೂ ಇಲ್ಲ ಈ ಕೋಲಾರದಲ್ಲಿ. ಹಂಗಾಗಿ ದಾವಣಗೆರೆ ಟು ಕೋಲಾರದಲ್ಲಿ ನಾವೇನೇ ಫೇಮಸ್ ಅಂತ ಅನ್ಕೋತೀವಿ. ಎಲ್ಲರೂ ಕೂಡ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾವ್ರೆ ನೋಡಿ ನೋಡಿ, ಸಾಲು ಸಾಲಾಗಿ ಬ್ಯಾಟಿಂಗ್ ಮಾಡ್ತವ್ರೆ. ನನ್ಗನ ಒಂದು ಜ್ಯೂಸನ್ನ ತಂದ್ಕೊಡ್ಲಿಲ್ಲ ಗುರು ನೈಟು, ಒಂದು ಜ್ಯೂಸು ಆಫ್ಟರ್ ಆಲ್ ಒಂದು ಜ್ಯೂಸ್ ಟೆನ್ ರುಪಿ ಜ್ಯೂಸ್ ಕೊಡಲಿಲ್ಲ. ಇವ್ರು ಹೆಂಗೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ತಾರೆ. ನಂಗಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು, ಬೇಜಾರು ಕೂಡ ಆಗೋಯ್ತು. ನೋಡಿ ಮುದ್ದೆ ಆ ಈ ವಿಡಿಯೋದಲ್ಲಿ ನೋಡಿದರೆ ಹೊಟ್ಟೆ ಹಸಿತಾ ಇದೆ. ನಾವು ಇದನ್ನು ಮಾಡಿಸಿದ್ವಿ, ಕ್ಯಾ ಏನೋ ಹಿಂಗೆ ಏನು ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮದುವೆಲಿ ಹಿಂಗೆ ಹೋಗ್ಬೇಕು ಹಿಂಗೆ ಬರಬೇಕು ಅಂತ ಹೇಳಿ ಮಾಡಿಸಿರ್ತಾರಲ್ಲ, ಸೊ ಅದನ್ನು ಮಾಡಿಸ್ತಾ ಇದ್ವಿ. ಆದರೂ ಏನು ಜನ ಗುರು ನನ್ನ ಮದುವೆಲಿ.
ಯಪ್ಪ ದೇವ್ರೆ, ಈ ಥರ ಮದುವೆಯಲ್ಲಿ ಒಂದು ಮೂರ್ನಾಲ್ಕು ಮದುವೆ ಮಾಡೋಷ್ಟು ಜನ ನಂದು ಒಂದೇ ಮದುವೆಲಿ ತುಂಬಿಕೊಂಡಿತ್ತು. ಅಷ್ಟು ಜನ. ಆ ಎಲ್ಲಾರ್ದು ವೀಡಿಯೋಸು ಫೋಟೋಸು ಬಂದವ್ರದ್ದೆಲ್ಲ ಮುಗಿಸಿಂದಾದ್ಮೇಲೆ ನಾನು ನಮ್ಮ ಕಡೆ ನಮ್ಮೂರವ್ರದ್ದು ನಮ್ಮ ಇವಾಗ ನಾವು ಕ್ಯಾಪ್ಚರ್ ಮಾಡ್ತಾ ಇರೋದು. ಯಾಕಂದರೆ ಆ ಜನದಲ್ಲಿ ಕ್ಯಾಪ್ಚರ್ ಮಾಡೋಕ್ಕೂ ಆಗಲ್ಲ ಆ್ಯಂಡ್ ಫೋಟೋ ತೆಗಿಯೋಕ್ಕೂ ಆಗಲ್ಲ, ತೆಗೆದುಕೊಳೋಕ್ಕೂ ಆಗಲ್ಲ. ಹೊಸ ಮದುಮಕ್ಳು ನೋಡಿ ಇವಾಗ ನಮ್ಮ ಜೊತೆ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಒನ್ ಮಂತ್ ಕರೆಕ್ಟ್ ನನ್ನ ಮದುವೆಗೂ ಅವ್ರ ಮ ಒನ್ ಮಂತ್ ಆಗಿರೋದು. ಇವಾಗ ನಮ್ಮ ಮಾಮ, ನಮ್ಮ ಅತ್ತೆ, ನಮ್ಮ ಅಕ್ಕ ಅವರೆಲ್ಲರೂ ಕೂಡ ಇವಾಗನೇ ಫೋಟೋ ತೆಗೆಸ್ಕೊತಾ ಇರೋದು. ಇಷ್ಟೊತ್ತನ ಬರೀ ಕೋಲಾರದವರು, ಬರೀ ಆ ನೆಂಟರು ಈ ನೆಂಟರು ತೆಗೆಸ್ಕೊಂಡಿದ್ರು. ಇವಾಗ ಮಾತ್ರ ನಮ್ಮವ್ರು ತೆಗೆಸ್ಕೊತಾರೆ, ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮ ತೆಗೆಸ್ಕೊತಾ ಇದ್ದಾರೆ ಫೋಟೋನ. ಅದು ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ಕ್ಲೌಡು ಅಂದರೆ ತುಂಬಾ ಕ್ಲೌಡ್ ಇತ್ತು. ಎಲ್ಲ ಮುಗಿಸ್ಕೊಂಡು ಕೇಕ್ ಸೆಲೆಬ್ರೇಷನ್ ಕೂಡ ನನ್ನ ಫ್ರೆಂಡ್ಸ್ ಬಂದಿದ್ರು ದಾವಣಗೆರೆಯಿಂದ. Thank you so much. And ಬೇರೆ ಯಾರು ಬರಲಿಲ್ಲ, ಲೇಡೀಸ್ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ, ಬಟ್ ಕರೆದ್ರು ಯಾರು ಬರಲಿಲ್ಲ. ಅದೊಂದು ತುಂಬಾ ಬೇಜಾರಾಗೋಯ್ತು. ನಾನು ಎಲ್ಲರ ಫಂಕ್ಷನ್ಗೂ ಹೋಗಿದ್ದೀನಿ ಗೊತ್ತಾ, ಎಲ್ಲರ ಮದುವೆಗೂ ಹೋಗಿದ್ದೀನಿ, ಬಟ್ ನನ್ನ ಮದುವೆಗೆ ಯಾರೂ ಬರಲಿಲ್ಲ ಅನ್ನೋದು ಮಾತ್ರ ಒಂದು ಚಿಕ್ಕ ಗಿಲ್ಟ್ ಇವಾಗಲೂ ಕಾಡ್ತಾ ಇದೆ. ಇನ್ನೊಂದ್ಸತಿ ಅವ್ರು ಯಾರಾದರೂ ಫೋನ್ ಮಾಡಲಿ, ನನಗೆ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ. ನನ್ನ ಮದುವೆಗೆ ಬಂದಿದ್ರಾ ನೀವಂತ ಕೇಳಾಕ್ಬಿಡ್ತೀನಿ. ಇವಾಗ ನೋಡಿ, ಇವರೇ ನನ್ನ ಮೋಸ್ಟ್ ಫ್ರೆಂಡ್ ಅಂತಂದರೆ, ಯಾಕೆಂತಂದರೆ ನನ್ನ ಕರೆದ ತಕ್ಷಣ ದಾವಣಗೆರೆಯಿಂದ ಕೋಲಾರಕ್ಕೆ ಬಂದಿದ್ದಾರೆ ಅಂತಂದರೆ ಅವರೇ ಅಲ್ವಾ ನನಗೆ ನಿಜವಾದ friend. So thank you so much ಎಲ್ಲರಿಗೂ ಕೂಡ. ಹಾಗೆ ಒಂದು ಚಿಕ್ಕ ಕೇಕ್ ಸೆಲೆಬ್ರೇಷನ್ ಮಾಡಿ ಒಂದು ಚಿಕ್ಕ ಗಿಫ್ಟ್ ಕೊಟ್ಟರು, ಅದು ತುಂಬಾ ಖುಷಿ ಆಯಿತು. ಮತ್ತು ನಮ್ಮ ಅಣ್ಣವರೆಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡಿದರು ನನ್ನ ತಂಗಿಯ ಮದುವೆ ಅಂತ. ಈ ಸಾಂಗ್ ಐತಲ್ಲ, ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಕಣ್ಣಂಚಲ್ಲಿ ನೀರು ಬರುತ್ತೆ ಆ ಸಾಂಗ್ ಕೇಳಿದರೆ. ಯಾವಾಗಲೇ ಗಣೇಶನ ಹಬ್ಬದಲ್ಲಿ ಈ ಸಾಂಗ್ ಹಾಕ್ತಾ ಇರ್ತಿದ್ರು ನಮ್ಮೂರಲ್ಲಿ. ಆ ಟೈಮ್ನಲ್ಲಿ ಗಣೇಶನ ಹಬ್ಬದಲ್ಲಿ ಸಾಂಗ್ ಹಾಕಿದ್ರು ನಾನು ಅಳ್ತಾ ಇದ್ದೆ, ನನಗೂ ಚೆನ್ನಾಗಿದ್ದಿದ್ರೆ ನಾನು ಮದುವೆ ಆಗ್ತಿದ್ದೆ, ನಮ್ಮ ಅಣ್ಣ ನನ್ನ ಜೊತೆ ಈ ಥರ ಡ್ಯಾನ್ಸ್ ಮಾಡ್ತಾ ಇದ್ದ ಅಂತ. ಅದು ಕನಸು ನನಗೆ ಈ ಥರ ನನಸಾಗುತ್ತೆ ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿದ್ದಿಲ್ಲ ಗಾಯ್ಸ್. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಅಣ್ಣವರು ಇರಬೇಕು ತಂಗಿರ್ಗೆ ಅಂತಾರಲ್ಲ, ನಿಜವಾಗ್ಲೂ ಇರಲೇಬೇಕು. ನಮ್ಮ ರಿಲೇಷನಲ್ಲಿ ಕೇಳಬೇಕಾ, ಯಾವುದಾದ್ರೂ ಒಂದು ಟಮಟೆ ಸಾಂಗ್ ಹಾಕಿದ್ರೆ ಸಾಕು ಕಾಲು ಕೈಯೆಲ್ಲ ಅದ್ರೋಗ್ಬಿಡುತ್ತೆ. ಇನ್ನು ನಮ್ಮ ಡಿ ಬಾಸ್ ಸಾಂಗ್ ಹಾಕಿರೋದು ಸುಮ್ಮನೆ ಬಿಟ್ಬಿಡ್ತೀವ ನೋಡಿ. ನಮ್ಮ ತಮ್ಮ ಒಳ್ಳೆ ಡ್ಯಾನ್ಸ್ ಮಾಡ್ತಾನೆ, ಅದು ನಮ್ಮ ಡಿ ಬಾಸ್ ಸಾಂಗಿಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾವು ಆ ಕಡೆ ಹೋಗಿದ್ವಿ. ಇವ್ರು ನೋಡಿ ಟಪಾಂಗುಚ್ಚು ಸಾಂಗ್ನೆಲ್ಲ ಡ್ಯಾನ್ಸ್ ಹೊಡಿತವ್ರೆ ಆಂಟಿರು ಅಂಕಲ್ಗಳು ಎಲ್ಲ ಸೇರಿಕೊಂಡು. ಆ ಈ ಹುಡ್ಗಿರ್ ಕತೆನೋ. ಇವಾಗ ಇವ್ರದ್ದೆಲ್ಲ ಸರ್ದಿ ಮುಗೀತು, ಡ್ಯಾನ್ಸ್ ಮಾಡಿದ್ರು. ಈಗ ಬನ್ನಿ ನವ ಜೋಡಿಗಳು ನೀವು ಡ್ಯಾನ್ಸ್ ಮಾಡಿ ಅಂತ ಹೇಳಿ ನಮ್ಮನ್ನು ಡ್ಯಾನ್ಸ್ ಮಾಡೋಕೆ ಕುಣ್ಸಾಕ್ಬಿಟ್ರು. ನನಗೆ ಈ ಆ ಡ್ರೆಸ್ಸಲ್ಲೆಲ್ಲ ಡ್ಯಾನ್ಸ್ ಮಾಡೋಕ್ಕಾಗಲಿಲ್ಲ, ಚಿಕ್ಕದಾಗ ಒಂದು ರೌಂಡ್ ಹಾಕಪ್ಪ ಅಂತ ಹೇಳ್ಬಿಟ್ಟು ಹಾಕಿಸ್ಕೊಂಡೆ ಅಷ್ಟೇನೆ.
ನಮಗೆ ಡ್ಯಾನ್ಸಿಗಿನ್ಸೆಲ್ಲ ಸಾಕು, ಇನ್ನು ಫೋಟೋ ಶೂಟ್ ಮಾಡಿಸ್ಕೋಬೇಕಲ್ಲ, ಹೊಟ್ಟೆ ಬೇರೆ ಹಸಿತೈತೆ. ಅದೇ ಮಧ್ಯರಾತ್ರಿ ಒಂದು ಗಂಟೆ ಆಗಿತ್ತು. ಫೋಟೋ ಗೀಟೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಾವು ಮಲ್ಗೇ ಇಲ್ಲ ಗುರು, ನಿದ್ದೆನೇ ಕಣ್ಣು ಕೂಡ ಮುಚ್ಚಿಲ್ಲ. ಇವಾಗಲೇ ಊಟ ಮಾಡ್ಕೊಂಡು ಬಂದ ತಕ್ಷಣನೇ ಅರಿಶಿನ ಸ್ಟಾರ್ಟ್ ಮಾಡಿದ್ರು. ಸಿಕ್ಕಾಪಟ್ಟೆ ನಿದ್ದೆ ಅಂದರೆ ನಿದ್ದೆ ಎಳಿತೈತೆ ಕಣ್ಣಲ್ಲಿ. ಬೇಗ ಬೇಗ ಎಲ್ಲದನ್ನು ಬಿಚ್ಚಾಕಿ ಮತ್ತು ಅರಿಶಿನ ಶಾಸ್ತ್ರದ ಡ್ರೆಸ್ ಹಾಕ್ಕೊಂಡು ಜ್ಯುವೆಲರಿನ ಹಾಕ್ಕೊಂಡು ಇನ್ನು ನಾನು ಅರಿಶಿನ ಶಾಸ್ತ್ರಕ್ಕೆ ಕೂತ್ಕೊಳ್ಳೋಣ ಅಂತ ಬಂದೆ. ಬಟ್ ನಮ್ಮ ಕಡೆ ಎಲ್ಲ ಈ ಥರ ಎಲ್ಲ ಮಾಡಲ್ಲ. ಈ ಹುಡುಗ ಹುಡುಗಿನ ಅಕ್ಕಪಕ್ಕ ಕೂರಿಸ್ಬಿಟ್ಟೆ ಮಾಡೋದು. ಇಲ್ಲಿ ನೋಡಿದರೆ ಒಂದು ಸತಿ ಹುಡುಗನ್ಗೆ ಆರತಿ ಮಾಡ್ತಾರೆ, ಅವ್ರನ್ನ ಕಳಿಸ್ತಾರೆ ರೂಮ್ಗೆ, ಮತ್ತು ಇನ್ನೊಂದು ಸತಿ ಹುಡುಗಿಗೆ ಆರತಿ ಮಾಡ್ತಾರೆ, ಮತ್ತು ಹುಡುಗಿನ ರೂಮಿಗೆ ಕಳಿಸ್ತಾರೆ. ಅದನ್ನು ಮೂರು ಸರಿ ಮಾಡ್ತಾರೆ ಕಂಟಿನ್ಯೂಸ್ ಆಗಿ ಮೂರು ಸತಿ ಹುಡುಗಗೂ ಹುಡುಗಗೂ. ಮತ್ತು ಅಕ್ಕಪಕ್ಕ ಕೂರಿಸಿ ಅರಿಶಿನ ಶಾಸ್ತ್ರ ಮಾಡೋದಿಲ್ಲ ಇಲ್ಲಿ. ನಮ್ಮ ಕಡೆ ಹಂಗಲ್ಲ, ಅಕ್ಕಪಕ್ಕ ಇಬ್ಬರೂ ಕೂರಿಸ್ಬಿಟ್ಟು ಅರಿಶಿನ ಶಾಸ್ತ್ರ ಮಾಡ್ತಾರೆ. ಬಟ್ ಇಲ್ಲಿ ಸ್ವಲ್ಪ ಕೋಲಾರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಅಲ್ಲ, ತುಂಬಾ ಡಿಫ್ರೆಂಟ್ ಆಗಿದೆ ಮದುವೆ. ನೋಡಿ, ಅವ್ರಿಗೆ ಕಾಲಿಗೆ ಬೀಳಬೇಕು, ಅವ್ರು ಅರಿಶಿನ ಹಚ್ಚುತ್ತಾರೆ, ಮತ್ತು ನಾವು ಅವ್ರಿಗೆ ಏನದು ಎಲೆ ಅಡಿಕೆನೂ ಕೊಡಬೇಕು, ತಾಂಬೂಲ ಅಂತ ಕರಿತೀವಲ್ಲ, ಆ ತಾಂಬೂಲನ ನಾವು ಅವ್ರಿಗೆ ಕೊಟ್ಬಿಟ್ಟು ಅವ್ರ ಕಾಲಿಗೆ ಬೀಳಬೇಕು. ತುಂಬಾ ಸ್ವಲ್ಪ ಇಂಟ್ರೆಸ್ಟ್ ಆಗಿದೆ ನನ್ನ ಮದುವೆಯಲ್ಲಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಹೊಸ್ದಾಗಿ ಈ ಥರ ಮ್ಯಾರಿಡ್ ಎಲ್ಲ ನೋಡ್ತಾ ಇರೋದು ತುಂಬಾ ಚೆನ್ನಾಗಿದೆ. ಬಟ್ ನೀವೆಲ್ಲ ನೋಡಿ, ನನ್ನ ಬ್ಲಾಗ್ಸ್ ಎಲ್ಲ ನೋಡ್ತೀರಲ್ವ, ಸೊ ನಿಮಗೂ ಕೂಡ ಅನಿಸುತ್ತೆ. ಬಟ್ ನೋಡಿ, ನಮ್ಮ ಕಡೆ ಕಳಸ ಅಂತ ಇಟ್ಟಿರ್ತಾರಲ್ಲ, ಅದು ಬೇರೆ ಥರ ಕಳಸ ಇರುತ್ತೆ. ಅದರಲ್ಲಿ ಅರಿಶಿನ ಕುಂಕುಮ ಇಡೋದು, ಕಳಸ, ನೀರೆಲ್ಲ ಹಾಕೋದು. ಬಟ್ ಇಲ್ಲಿ ಇವ್ರ ಕಳಸನೇ ಒಂಥರ ಡಿಫ್ರೆಂಟ್, ಕೋಲಾರನೇ ಡಿಫ್ರೆಂಟ್ ಬಿಡಿ, ಚೆನ್ನಾಗಿದೆ ಒಂಥರ. ಬಟ್ ನಮಗೂ ಅವ್ರಿಗೂ ತುಂಬ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕಂಪ್ಯಾರಿಸನ್ ಮಾಡಿದರೆ ಲಾಂಗ್ ಆಫ್ the difference ಇದೆ ಗುರು, ಇವ್ರದಕ್ಕೂ ನಮ್ದಕ್ಕೂ ಕಂಪ್ಯಾರಿಸನ್ ಮಾಡಿದರೆ. ಇನ್ನೊಂದು ಏನಪ್ಪ ಅಂತ ಅಂದರೆ, ನಾವು ಬಂದಿದ್ದು ಮಧ್ಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಟ್ಟಿದ್ದು, ಆ ಇನ್ನೂ ಮಧ್ಯರಾತ್ರಿ ಆದರೂ ನನ್ನ ಕಣ್ಣು ಕೂಡ ಮುಚ್ಚಿಲ್ಲ ಗುರು. ಬರಬೇಕಾದ್ರೆ ಬಾಟ್ ಇದ್ರ ಕಾರಲ್ಲಿ ಕೂಡ ನಾನು ಮಲ್ಕೊಂಡೇ ಇಲ್ಲ. ಎಷ್ಟು ನಿದ್ದೆಗೆಟ್ಟಿದ್ದೀನಿ ಅಂತಂದರೆ ಕಣ್ಣೆಲ್ಲ ಉರಿ ಬಂದೋಗ್ಬಿಟ್ಟಿದ್ದಾವೆ. ಏಳು ಗಂಟೆಗೆ ರಿಸೆಪ್ಷನ್ ಇದ್ದಿದ್ದು ಹನ್ನೆರಡು ಹನ್ನೆರಡು ಗಂಟೆ ಒಂದು ಗಂಟೆಗೆ ರಿಸೆಪ್ಷನ್ ಮುಗೀತು. ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಅರಿಶಿಣ ಆಯಿತು. ಎರಡು ಗಂಟೆಯಿಂದ ಬರೀ ಅರ್ಧ ಗಂಟೆ, ಹಾಫ್ ಆನ್ ಅವರ್ ಮಾತ್ರ ಟೈಮ್ ಇರೋದು ನಮಗೆ ರೆಡಿ ಆಗೋಕ್ಕೆ. ಎರಡೂವರೆಯಿಂದ ಮೂರು ಗಂಟೆ, ಇನ್ನು ಹಾಫ್ ಆನ್ ಅವರ್ ಟೈಮಲ್ಲಿ ನಾವು ಮೇಕಪ್ ಮಾಡಿಸ್ಕೋಬೇಕು. ಮೇಕಪ್ ಮಾಡಿಸ್ಕೊಂಡು ಮೂರು ಗಂಟೆಗೆ ಗುರು ಮುಹೂರ್ತ ಇರೋದು ನಂದು. ಮು ನಿಜವಾಗ್ಲೂ ಯಾರ್ದು ನಾನು ಈ ಥರ ಮುಹೂರ್ತನ ನೋಡಿಲ್ಲ. ಅದು ಮಧ್ಯಾಹ್ನ ರಾತ್ರಿ ಮೂರು ಗಂಟೆಗೆ ನನ್ನ ಮುಹೂರ್ತ ಇದ್ದಿದ್ದು. ಏನು ಗುರು, ಒಂದು ಸ್ವಲ್ಪನೂ ನಿದ್ದೆ ಮಾಡಿಲ್ಲ, ಕಣ್ಣು ಬೇರೆ ಉರಿತೈತೆ. ಹೆಂಗೆ ಮದುವೆ ಆಗೋದು? ಆಗಲೇಬೇಕಲ್ಲ ಲೈಫಲ್ಲಿ ಒಂದೇ ಸರಿ ಗುರು ಮದುವೆ ಆಗೋದು. ಅದು ಇಷ್ಟು ನಿಜವಾಗ್ಲೂ ಒಂದೇ ಸರಿ ಮದುವೆ ಆಗ್ತಾರೆ ಬೇರೆಯವರೆಲ್ಲ ಎರಡು ಮೂರು ಸಾರಿ, ಬಟ್ ಅದು ಮದುವೆ ಅಂತ ಅನ್ನಿಸ್ಕೊಳೋದಿಲ್ಲ. ಬಟ್ ನಾವು ಒಂದು ಸತಿ ಆಗ್ತೀವಲ್ಲ, ಅದೇ ನಿಜವಾದ ಮದುವೆ. ಅಕ್ಕ ಬಂದಿದ್ದಾಳೆ ಅರ್ಶಿನ ಹಚ್ಚಕ್ಕೆ. ನಾನು ನಮ್ಮ ಅಕ್ಕಗೆ ಕಂಪ್ಲೇಂಟ್ ಹೇಳ್ತಾ ಇದ್ದೀನಿ, ಏನಕ್ಕ ಇದು ಮಧ್ಯರಾತ್ರಿ ಇನ್ನಾದರೂ ನಿಮ್ಗೆ ಆಗ್ತಾ ಇಲ್ವಲ್ಲ, ನನಗೆ ಚೆನ್ನಾಗಿ ನಿದ್ದೆ ಬರ್ತೈತೆ, ಪ್ಲೀಸ್ ನನಗೆ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆದರೂ ನಿದ್ದೆ ಮಾಡೋಕೆ ಬಿಡಿ ಅಂತ. ನನಗೆ ಹೇಳ್ತೀನಿ, ಮದುವೆ ಆಗೋದು ಒಂದೇ ಸತಿ ಮತ್ತೆ ಇವಾಗ ಮಾಡಲೇಬೇಕು. ನೋಡಿ, ಅಲ್ಲಿ ಕಳಸಗಳು ಇಡ್ತಾ ಇದ್ದಾರೆ ನೋಡಿ, ಅದು ನಮ್ಮ ಕಳಸ, ನಮ್ಮ ಕಡೆ ದಾವಣಗೆರೆ ಕಳಸ. ಬಟ್ ಈ ಕಡೆ ಕೂರಿಸಿದಾರಲ್ಲ, ಅದು ಕೋಲಾರದ ಕಳಸ. ನೋಡಿ, ಲಾಟ್ ಆಫ್ ಡಿಫ್ರೆಂಟ್ ನೀವೇ ನೋಡಿದ್ರಿ ಅಲ್ವಾ? ಸೊ ಇವಾಗ ನಮ್ಮ ಆಂಟಿ ಅವರು ಪೂ ಎಲ್ಲ ಅರಿಶಿನ ಹಚ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ವೀಡಿಯೋಗ್ರಾಫರ್, ಫೋಟೋಗ್ರಾಫರ್ ನಮ್ಮ ಮುಂದೆನೇ ಕುತ್ಕೊಂಡ್ಬಿಟ್ಟಿದ್ರು ಕ್ಯಾಪ್ಚರ್ ಮಾಡ್ಕೊಂತ. ಪಾಪ ಅವರು ಕೂಡ ಆ, ಮಲಗಿಲ್ಲ. ಏನೋ ನಾವು ಡ್ಯಾನ್ಸ್ ಮಾಡಬೇಕಾದ್ರೆ ಅವ್ರು ಹೋಗಿ ಮಲಗಿದ್ರು. ಬಟ್ ಡ್ಯಾನ್ಸ್ದು ಕ್ಯಾಪ್ಚರ್ ಮಾಡಿಲ್ಲ ಗುರು ಅವರು, ಯಾಕಂದ್ರೆ ಅವರು ಪಾಪ ನಿದ್ದೆ ಬೇರೆ, ಅದಕ್ಕೋಗಿ ಮಲಗಿದ್ರು. ಆ, ನಾವೆಲ್ಲ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು, ಅರಿಶಿನ ಮುಗಿಸ್ಕೊಂಡು, ಇನ್ನು ನೋಡಿ ಇವಾಗ ನಾನು ಮತ್ತು ನಮ್ಮ ಹಸ್ಬೆಂಡು ಅಕ್ಕಪಕ್ಕ ಕೂರಿಸ್ಕೊಂಡು ಇವಾಗ ಐನೂರು ಅಂತ ಕರೀತಾರಲ್ಲ, ಏನದು ನಮ್ಮ ಮದುವೆ ಮಾಡಿಸೋರ ಪೂಜಾರಿ ಅವರು ತಲೆಗೆ ಹರಳೆಣ್ಣೆ ಹಚ್ತಾ ಇದ್ದಾರೆ. ಕಾಲು, ಕೈಗೆ ಮತ್ತು ನಮ್ಮ ನೆತ್ತಿಗೆ ಹರಳೆಣ್ಣೆ ಹಚ್ತಾ ಇದ್ದಾರೆ. ನಮ್ಮ ದಾವಣಗೆರೆ ಸೈಡು ಸುರ್ಗಿ ನೀರಂತ ಹಾಕ್ತಾರೆ ಗಂಡ ಹೆಂಡತಿನ ಕೂರಿಸ್ಬಿಟ್ಟು. ಇಲ್ಲಿ ಕೋಲಾರದಲ್ಲಿ ಆ ಥರ ಹಾಕಲ್ಲ, ಸಪ್ರೇಟಾಗಿ ನಾವು ಬೇರೆ ಅವ್ರು ಬೇರೆ ಸ್ನಾನ ಮಾಡಿಕೊಂಡು ಬೇಗ ಬೇಗ ಮುಹೂರ್ತಕ್ಕೆ ಟೈಮ್ ಆಗಿದೆ ಅಂತೇಳಿ ಬೇಗ ರೆಡಿಯಾಗಿ ಬರಬೇಕು. ಇನ್ನು ಮುಹೂರ್ತಕ್ಕೆ ಯಾವ ಥರ ಲುಕ್ ಆಗಿ ರೆಡಿಯಾಗಿ ಬರ್ತೀನಿ ಅಂತ ನೋಡಿ. ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much, bye bye.